ವೀಕ್ಷಕರೇ ನಮಸ್ಕಾರ. ನಮ್ಮ ಜೀವನದಲ್ಲಿ ಕನಸುಗಳು ಬಹಳ ರಹಸ್ಯಮಯವಾಗಿದೆ. ರಾತ್ರಿ ನಾವು ತೂಕದ ಅನುಭವಗಳನ್ನು, ದಿನದಂದು ಕಂಡ, ಕೇಳಿದ, ಕಲಿತ ವಿಷಯಗಳನ್ನು ಮೆದುಳಿನಲ್ಲಿ ಸಂಸ್ಕರಿಸುತ್ತೇವೆ. ಕೆಲವೊಮ್ಮೆ ಈ ಕನಸುಗಳಲ್ಲಿ ವಿಚಿತ್ರ ಪ್ರಾಣಿಗಳು, ಘಟನೆಗಳು ಅಥವಾ ಬದಲಾವಣೆಗಳ ಸಂಕೇತಗಳು ಕಾಣಿಸುತ್ತವೆ. ಸ್ವಪ್ನಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕನಸು ಒಂದು ಸಂದೇಶವನ್ನು ಹೊಂದಿರುತ್ತದೆ. ಇಂದು ನಾವು ಚರ್ಚಿಸಬೇಕಾದ ವಿಷಯವೇನೆಂದರೆ, ಕನಸಿನಲ್ಲಿ ಕಪ್ಪೆ ಕಂಡರೆ ಅದರ ಅರ್ಥವೇನು? ಕಪ್ಪೆ ಭೂಮಿಯಲ್ಲಿಯೂ ನೀರಿನಲ್ಲಿಯೂ ಬದುಕುವ ಜಲಪ್ರಾಣಿ. ಇದು ಬದಲಾವಣೆ, ಪುನರ್ಜನ್ಮದ ಸಂಕೇತ, ಜೀವಚಕ್ರದ ಹೊಸ ಹಂತಕ್ಕೆ ಸಾಗುವ ಪ್ರತೀಕ. ಹಲವಾರು ಸಂಸ್ಕೃತಿಗಳಲ್ಲಿ ಕಪ್ಪೆ ಎಂದರೆ ಶುದ್ಧೀಕರಣ, ಪರಿವರ್ತನೆ ಎಂದು ನಂಬಲಾಗಿದೆ. ಕನಸಿನಲ್ಲಿ ಕಪ್ಪೆ ಕಾಣುವುದು ನೇರವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ದೃಷ್ಟಿಯಿಂದ ಸ್ವಪ್ನಶಾಸ್ತ್ರದಲ್ಲಿ ಕನಸಿನಲ್ಲಿ ಕಪ್ಪೆ ಹೊಸ ಅವಕಾಶಗಳು ಬರಲಿವೆ ಎಂಬ ಸಂಕೇತವಾಗಿದೆ. ಹಳೆಯ ಹಂತದಿಂದ ಹೊಸ ಹಂತಕ್ಕೆ ಸಾಗುವ ಸಂದೇಶವಾಗಿದೆ. ಕೆಲವು ಗ್ರಂಥಗಳಲ್ಲಿ ಆರ್ಥಿಕ ಲಾಭ ಅಥವಾ ಯಶಸ್ಸಿನ ಸೂಚನೆಯಾಗಿದೆ. ಕಪ್ಪೆಯ ಸ್ಥಿತಿ, ಚಲನೆಯ ದಿಕ್ಕು, ಬಣ್ಣ ಇವುಗಳಿಂದ ಅರ್ಥ ಬದಲಾಗುತ್ತದೆ. ಕಪ್ಪೆಯ ಬಣ್ಣಗಳ ಅರ್ಥ: ಹಸಿರು ಕಪ್ಪೆ ಆರೋಗ್ಯ ಅಥವಾ ಶಾಂತಿ, ಸಮೃದ್ಧಿ. ಕಪ್ಪು ಕಪ್ಪೆ ಭಯ, ಎಚ್ಚರಿಕೆ ಅಥವಾ ಕರ್ಮದ ಫಲ. ಬಿಳಿ ಕಪ್ಪೆ ಶುದ್ಧ ಮನಸ್ಸು, ಆತ್ಮೀಯ ಶಾಂತಿ. ಹಳದಿ ಅಥವಾ ಬಂಗಾರದ ಕಪ್ಪೆ ಭಾಗ್ಯ ಅಥವಾ ಧನಲಾಭ. ಧಾರ್ಮಿಕ ದೃಷ್ಟಿಕೋನ. ಧಾರ್ಮಿಕ ದೃಷ್ಟಿಕೋನದಲ್ಲಿ ವೃಷಭಾಂಡ ಪುರಾಣದಲ್ಲಿ ಕಪ್ಪೆ ಮಳೆಗಾಲದ ಸಂಕೇತವಾಗಿದೆ. ಕೃಷಿ ಸಮೃದ್ಧಿಗೆ ಕಪ್ಪೆಯು ಒಂದು ಸಂಕೇತವಾಗಿದೆ. ಧಾರ್ಮಿಕವಾಗಿ ಶುದ್ಧೀಕರಣ, ಪ್ರಕೃತಿ ತಾಯಿ ಕೃಪೆಯಾಗಿದೆ. ಕಪ್ಪೆ ಎಂದರೆ ಧ್ಯಾನ ಮತ್ತು ಶಾಂತಿ, ತಾಳ್ಮೆ, ಆತ್ಮಶುದ್ಧಿ, ಪರಿವರ್ತನೆ. ಕನಸಿನಲ್ಲಿ ಕಾಣುವುದು ಆತ್ಮೀಯ ಬೆಳವಣಿಗೆ. ಪಾಶ್ಚಾತ್ಯ ಧಾರ್ಮಿಕ ದೃಷ್ಟಿಕೋನದಲ್ಲಿ ಕಪ್ಪೆ ದುಷ್ಟತೆಯ ಸಂಕೇತ, ಆದರೆ ಪುನರುತ್ಥಾನದ ಸಂಕೇತವಾಗಿಯೂ ಕೆಲವೆಡೆ ಪರಿಗಣಿಸಲಾಗಿದೆ. ಕನಸಿನಲ್ಲಿ ಕಾಣುವುದು ಎಚ್ಚರಿಕೆ ಅಥವಾ ಹೊಸ ಆರಂಭ. ಇನ್ನು ಸಾಮಾಜಿಕ ದೃಷ್ಟಿಕೋನದಲ್ಲಿ ರೈತರ ಜೀವನದಲ್ಲಿ ಕಪ್ಪೆ ಎಂದರೆ ಮಳೆಯ ಸುದ್ದಿ, ಸಮೃದ್ಧಿ, ಹಸಿವು ತೀರಲಿದೆ ಎಂಬ ಸಂಕೇತವಾಗಿದೆ. ಕುಟುಂಬ ಮತ್ತು ಪರಿಸರದಲ್ಲಿ ಒಗ್ಗಟ್ಟಿನ ಸಂಕೇತವಾಗಿದೆ. ಕೆಲವು ನಗರಗಳಲ್ಲಿ ಕಪ್ಪೆ ಎಂದರೆ ನೆನಪು ಅಥವಾ ಪ್ರಕೃತಿಯ ಸಂಪರ್ಕ ಎಂದು ನಂಬಲಾಗಿದೆ. ಹೊಸ ಅವಕಾಶಗಳು ಹಳೆಯ ಸಮಸ್ಯೆಗಳ ಪರಿಹಾರವಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಕಪ್ಪೆ ಎಂದರೆ ಪರಿಸರ ಆರೋಗ್ಯದ ಸೂಚಕ. ಮಳೆಯ ಮುನ್ನ ಕಪ್ಪೆಯ ಚಟುವಟಿಕೆ ಹೆಚ್ಚುತ್ತದೆ. ಕನಸುಗಳಲ್ಲಿ ಕಪ್ಪೆ ಮೆದುಳಿನ ಅನುಭವಗಳ ಸಂಸ್ಕರಣೆಯಾಗಿದೆ. ಕನಸಿನಲ್ಲಿ ಕಪ್ಪೆ ಕಂಡರೆ ಮನಸ್ಸಿನ ಬದಲಾವಣೆ, ಅಡಗಿದ ಭಯವನ್ನು ಎದುರಿಸುವ ಸಂಕೇತವಾಗಿದೆ. ಆತ್ಮವಿಶ್ವಾಸ ಮತ್ತು ಜೀವನದ ಹೊಸ ಹಾದಿಯಾಗಿದೆ.
ಕನಸಿನಲ್ಲಿ ಕಪ್ಪೆಯ ಶಬ್ದ. ಕಪ್ಪೆ ಕಿರುಚುತ್ತಿರುವ ಕನಸು ಕಂಡರೆ ಅದು ಎಚ್ಚರಿಕೆಯಾಗಿದೆ. ವೈಜ್ಞಾನಿಕವಾಗಿ ಮೆದುಳಿನ ಶಬ್ದದ ಅನುಭವಗಳು ಈ ಕಪ್ಪೆಯ ರೂಪದಲ್ಲಿ ಬರಬಹುದಾಗಿದೆ. ಸಾಮಾಜಿಕವಾಗಿ ಒಬ್ಬರ ನಡುವಿನ ಸಂಘರ್ಷದ ಸಂಕೇತ. ನೀರಿನಲ್ಲಿ ಕಪ್ಪೆ ಶುದ್ಧೀಕರಣ, ಹೊಸ ಜೀವನ. ಆಧ್ಯಾತ್ಮಿಕವಾಗಿ ತಪಸ್ಸು ಅಥವಾ ಶಾಂತಿ. ವೈಜ್ಞಾನಿಕವಾಗಿ ಹಳೆಯ ಅನುಭವಗಳ ನೆನಪು. ಕಪ್ಪೆಯನ್ನು ಹಿಡಿಯುವುದು ಸ್ವಪ್ನಶಾಸ್ತ್ರದ ಪ್ರಕಾರ ಶತ್ರುವನ್ನು ಜಯಿಸುವ ಸಂಕೇತವಾಗಿದೆ. ಸಾಮಾಜಿಕವಾಗಿ ಒಳ್ಳೆಯ ಕಾರ್ಯದಲ್ಲಿ ಯಶಸ್ಸಿನ ಸಂಕೇತವಾಗಿದೆ. ಮಾನಸಿಕವಾಗಿ ಆತ್ಮವಿಶ್ವಾಸ ಮತ್ತು ನಿಶ್ಚಯವಾಗಿದೆ. ಕಪ್ಪೆ ಹಾರುವುದು ಬದಲಾವಣೆ ಮತ್ತು ಹೊಸ ಹಾದಿ, ಜೀವನದಲ್ಲಿ ಹೊಸ ಅಧ್ಯಾಯ. ವೈಜ್ಞಾನಿಕವಾಗಿ ಮೆದುಳಿನ ಚುರುಕಾದ ಕಲ್ಪನೆಯಾಗಿದೆ. ಕಪ್ಪೆ ಸತ್ತಿರುವುದು ಧಾರ್ಮಿಕವಾಗಿ ಅಡ್ಡಿ ಅಥವಾ ಅವಘಡ, ಸಾಮಾಜಿಕವಾಗಿ ದುಃಖ ಅಥವಾ ಅಸಮಾಧಾನ, ವೈಜ್ಞಾನಿಕವಾಗಿ ನಕಾರಾತ್ಮಕ ನೆನಪುಗಳು. ದೊಡ್ಡ ಕಪ್ಪೆ ಅಧಿಕಾರ, ಶಕ್ತಿ, ಹೊಣೆಗಾರಿಕೆ, ಸಮೃದ್ಧಿ ಅಥವಾ ದೊಡ್ಡ ಜವಾಬ್ದಾರಿ. ಮಾನಸಿಕವಾಗಿ ಆತಂಕ, ನೈತಿಕ ಹೊಣೆ. ಚಿಕ್ಕ ಕಪ್ಪೆ ಶುಭಾರಂಭ, ಹೊಸ ಅವಕಾಶ, ಜೀವನದಲ್ಲಿ ಬದಲಾವಣೆಯ ಸೂಚನೆಯಾಗಿದೆ. ವೈಜ್ಞಾನಿಕವಾಗಿ ಇತ್ತೀಚಿನ ಅನುಭವಗಳ ಪ್ರತಿಫಲನ. ಕಪ್ಪೆ ತಿನ್ನುವುದು ಧಾರ್ಮಿಕವಾಗಿ ಅಶುದ್ಧಿ ಅಥವಾ ಶಕ್ತಿಯ ಸಂಕೇತ. ಸಾಮಾಜಿಕವಾಗಿ ಬದಲಾವಣೆ, ಸಮಯದ ಸಂಕೇತ. ವೈಜ್ಞಾನಿಕವಾಗಿ ಆಹಾರದ ನೆನಪು ಮತ್ತು ಮೆದುಳಿನ ಪ್ರಕ್ರಿಯೆ. ಕಪ್ಪೆ ಮತ್ತು ಮಳೆ ಇದು ಶುಭದ ಸಂಕೇತವಾಗಿದೆ. ರೈತರ ಕನಸಿನಲ್ಲಿ ಧಾನ್ಯ ಮತ್ತು ಸಮೃದ್ಧಿಯ ಸೂಚಕವಾಗಿದೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಮೆದುಳಿನ ಹವಾಮಾನ ಸಂಬಂಧಿತ ನೆನಪಾಗಿದೆ. ಕಪ್ಪೆ ಮನೆಯೊಳಗೆ ಬರುವುದು ಧಾರ್ಮಿಕವಾಗಿ ಸಂಪತ್ತು ಅಥವಾ ಶುಭವಾಗಿದೆ. ಸಾಮಾಜಿಕವಾಗಿ ಅತಿಥಿ ಬರುವ ಸಂಕೇತ. ವೈಜ್ಞಾನಿಕವಾಗಿ ದಿನನಿತ್ಯ ದೃಶ್ಯಗಳ ಪ್ರತಿಬಿಂಬವಾಗಿದೆ. ಕಪ್ಪೆಯ ಜಗಳ ಸಾಮಾಜಿಕವಾಗಿ ನಿಮ್ಮೊಳಗಿನ ಸಂಘರ್ಷ, ಧಾರ್ಮಿಕವಾಗಿ ಅಶಾಂತಿ, ವೈಜ್ಞಾನಿಕವಾಗಿ ಮನಸ್ಸಿನ ಒತ್ತಡ ಅಥವಾ ಆತಂಕ. ಕಪ್ಪೆ ಮತ್ತು ಹಾವು ಶತ್ರು ಅಪಾಯದ ಸಂಕೇತ. ಧಾರ್ಮಿಕವಾಗಿ ಕರ್ಮಫಲದ ಎಚ್ಚರಿಕೆ, ವೈಜ್ಞಾನಿಕವಾಗಿ ಭಯ ಮತ್ತು ಮೆದುಳಿನ ಪ್ರತಿಫಲನವಾಗಿದೆ. ಕನಸಿನಲ್ಲಿ ಕಪ್ಪೆ ಕಾಣುವುದು ಬದಲಾವಣೆ ಅಥವಾ ಹೊಸ ಆರಂಭದ ಶುದ್ಧೀಕರಣವಾಗಿದೆ. ವೈಜ್ಞಾನಿಕವಾಗಿ ನೋಡುವುದಾದರೆ ಮೆದುಳಿನ ಪ್ರತಿಫಲನ ಮತ್ತು ಮನಸ್ಸಿನ ಪ್ರಕ್ರಿಯೆಯಾಗಿದೆ. ಇನ್ನು ಕೊನೆಯದಾಗಿ ಹೇಳುವುದಾದರೆ, ಪ್ರತಿಯೊಬ್ಬರ ಕನಸು ವೈಯಕ್ತಿಕವಾಗಿದೆ. ಕಪ್ಪೆಯ ಕನಸು ಕೆಲವರಿಗೆ ಶುಭ ತಂದರೆ ಕೆಲವರಿಗೆ ಎಚ್ಚರಿಕೆಯ ಸೂಚನೆಯಾಗಿದೆ. ಕನಸುಗಳನ್ನು ಅರ್ಥೈಸುವುದೆಂದರೆ ಆತ್ಮದ ಅರಿವು ಮತ್ತು ಜೀವನದ ಮಾರ್ಗದರ್ಶನವಾಗಿದೆ.
ಕಪ್ಪೆ ಇದು ನಮ್ಮ ಒಳಗಿನ ಬದಲಾವಣೆ ಮತ್ತು ಬದುಕಿನ ಹೊಸ ಹಾದಿಯ ಪ್ರದರ್ಶಕವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.